Hi hello friends, welcome back to our channel. ನಾನು ಸುಮಾ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ನಾನು ಕೂಡ ಸ್ವಲ್ಪ ಚೆನ್ನಾಗಿದ್ದೀನಿ, ಸ್ವಲ್ಪ ಚೆನ್ನಾಗಿಲ್ಲ, ಸ್ವಲ್ಪ ಶೀತ ಥರ ಆಗಿಬಿಟ್ಟಿದೆ. ವಾಯ್ಸ್ ಸ್ವಲ್ಪ ಬೇರೆ ಥರ ಅನಿಸ್ಬೋದು, ಏನು ಅಂದ್ಕೋಬೇಡಿ. ಪೂರ್ತಿಯಾಗಿ ವಿಡಿಯೋನ ನೋಡಿ. ಈ ವಿಡಿಯೋದಲ್ಲಿ earlymorningvlog ಜೊತೆಗೆ ನಾನು ಬೇಗ ಎದ್ದೇಳೋದಕ್ಕೆ ಫಾಲೋ ಮಾಡ್ತಾ ಇರುವಂಥ ಒಂದಷ್ಟು ಟಿಪ್ಸ್ಗಳನ್ನ ಶೇರ್ ಮಾಡ್ಕೊತೀನಿ. ಹಾಗೆಯೇ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ನೀವು ಶೇರ್ ಮಾಡಿ, ನಂಗೆ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದು ಪೂರ್ತಿಯಾಗಿ ವಿಡಿಯೋ ನೋಡಿದ್ರೆ ನಿಮಗೆ ಖುಷಿಯಾಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಫ್ಯಾಮಿಲಿ ಜೊತೆ ವ್ಲಾಗು. ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಬೆಳಿಗ್ಗೆ ಎದ್ದಿದ ತಕ್ಷಣವೇ ಫಸ್ಟು ಮುಖ ತೊಳ್ಕೊಂಬಂದ್ಬಿಟ್ಟು ಇದು ಡ್ರೈ ಫ್ರೂಟ್ಸು, ಸ್ವಲ್ಪ ಕಪ್ಪು ದ್ರಾಕ್ಷಿ ಮತ್ತು ಅಂಜೂರ ತಿಂತಾಯಿದ್ದೀನಿ. ಅದು ಏನು ತಿಂತಾ ಇರೋದು ಅಂತೇಳಿ ಮುಂದೆ ನನಗೇನಾದರೂ ರಿಸಲ್ಟ್ ಬಂತು ಅಂತ ಅಂದರೆ ಅದನ್ನು ಶೇರ್ ಮಾಡ್ಕೊತೀನಿ. ಅಲ್ಲಿವರೆಗೂ ಬೇಡ ಅಂತ ಹೇಳಿ ನಾನು ಸುಮ್ಮನೆ ಇದ್ದೀನಿ. ಬೆಳಿಗ್ಗೆನೇ ಎದ್ದಿದ ತಕ್ಷಣ ಖಾಲಿ ಹೊಟ್ಟೆಗೆ ಅಂಜೂರ ಒಂದು ಮತ್ತು ಒಂದು 7-8 ದ್ರಾಕ್ಷಿ, ಒಣ ದ್ರಾಕ್ಷಿ, ಕಪ್ಪು ದ್ರಾಕ್ಷಿನ ತಿನ್ನಬೇಕಂತ. ಅದು ನೀರಲ್ಲಿ ನೆನೆಸಿಟ್ಕೊಂಡು ಬೆಳಿಗ್ಗೆ ನೀರು ಸಮೇತ ಅದನ್ನು ತಿನ್ಕೋಬೇಕು ಅಂತ ಇರೋದು. ಬಟ್ ನನಗೆ ನೀರು ಸಮೇತ ಅದು ಕುಡಿಯೋದಕ್ಕೆ ಆಗ್ತಿಲ್ಲ, ಏನಕ್ಕೆ ಅಂತ ಗೊತ್ತಿಲ್ಲ. ಹಾಗಾಗಿ ಹಂಗೆ ತಿನ್ಕೊಂಬಿಟ್ಟು ಆಮೇಲೆ ಸ್ವಲ್ಪ ಬಿಸಿನೀರನ್ನ ಕುಡಿತಾ ಇದ್ದೀನಿ. ಇವಾಗ ಸ್ವಲ್ಪ exercise ಕೂಡ ಮಾಡಿಕೊಂಡು ಅದಾದಮೇಲೆ ಇವಾಗ ಬಾಗಿಲಿಗೆ ನೀರು ಹಾಕೋಣ ಅಂತ ಬಂದೆ. ಆಲ್ರೆಡಿ ಬೆಳಗ್ಗೆ ಆಗಿಬಿಡ್ತು, ಬೆಳಕಾಗ್ಬಿಡ್ತು. ಇವಾಗೆಲ್ಲ ಏನು ಅನಿಸುತ್ತೆ ಅಂತಂದರೆ ಮಳೆ ಇರೋದ್ರಿಂದ ಲೇಟಾಗಿದ್ರೂ ಲೇಟಾಗಿದೆ ಅಂತ ಅನಿಸಲ್ಲ, ಅಥವಾ ಏನು ಬೆಳಗ್ಗೆ ಅಷ್ಟೇ ಲೇಟಾಗಿ ಎದ್ದಿದ್ರೂ ಇನ್ನೂ ಬೇಗ ಎದ್ದಿದ್ದೀವೇನೋ ಅನ್ನೋ ಥರ ಇರುತ್ತೆ. ಬಟ್ ಸ್ಕೂಲಿಗೆ ಕಳಿಸೋಷ್ಟೊತ್ತಿಗೆ ಮಕ್ಕಳಿಗೆ ಟೈಮೇ ಆಗೋಗ್ಬಿಟ್ಟಿರುತ್ತೆ, ಗೊತ್ತೇ ಆಗಲ್ಲ. ಸಿಕ್ಕಾಪಟ್ಟೆ ಮಳೆ ಇದೆ ನಮ್ಮ ಕಡೆ. ನಿಮ್ಮ ಕಡೆ ಎಲ್ಲ ಯಾವ ರೀತಿಯಾಗಿದೆ, ಯಾವ ಊರು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ, ನಂಗೆ ಕೂಡ ಖುಷಿಯಾಗುತ್ತೆ ಎಲ್ಲೆಲ್ಲಿಂದ ವೀಡಿಯೋಸ್ ನೋಡ್ತಾ ಇದ್ದೀರಾ ಅಂತ ಹೇಳಿ. ಇವಾಗ ಬಂದು ಬಾಗಿಲಿಗೆಲ್ಲ ನೀರು ಹಾಕಿಬಿಟ್ಟು, ಇವಾಗ ಏನಾಗುತ್ತೆ ಅಂತಂದರೆ ಮಳೆ ಜೋರು ಮಳೆ ಬರ್ತಾ ಇರೋದ್ರಿಂದ ನಾನೇನು ರಂಗೋಲಿ ಹಾಕ್ತೀನಲ್ವ ಅದ್ರ ಮೇಲೇ ಬಂದ್ಬಿಡುತ್ತೆ ನೀರು. ಅಂದರೆ ಮೇಲ್ಗಡೆ ಶೀಟ್ ಇದೆ, ಅಲ್ಲಿಂದ ಏನು ಬರೋದಿಲ್ಲ, ಸೈಡಲ್ಲಿ ಮಳೆದು ನೀರು ಬಂದಿರುತ್ತಲ್ವ ಅದು ಹರ್ಕೊಂಡು ಬರುತ್ತೆ, ಚರಂಡಿ ನೀರಲ್ಲಿ ಹರ್ಕೊಂಬರುತ್ತಲ್ಲ ಆ ಥರ. ಕರೆಕ್ಟಾಗಿ ರಂಗೋಲಿ ಹಾಕ್ತೀನಲ್ವ ಅದ್ರ ಮೇಲೇ ಬಂದುಬಿಡುತ್ತೆ. ಹಾಕಿ ನಾನು ಸ್ವಲ್ಪ ಹೊತ್ತಿಗೆ ಆಚೆ ಬಂದರೆ ನಾನು ಪೂಜೆ ಮಾಡೋ ಅಷ್ಟು ತನಕನೂ ಇರೋದಿಲ್ಲ.
ಆಲ್ರೆಡಿ ಅದು ಹಾಳಾಗ್ಬಿಟ್ಟಿರುತ್ತೆ. ಅದಕ್ಕೆ ರಂಗೋಲಿ ಹಾಕೋಕ್ಕೂ ಬೇಜಾರಾಗ್ತಾ ಇರುತ್ತೆ. ಬಟ್ ರಂಗೋಲಿ ಹಾಕಿಲ್ಲ ಅಂತಂದರೆ ಬಾಗಿಲಿಗೆ ನೀರು ಹಾಕಿರೋ ಫೀಲೇ ಇರೋದಿಲ್ಲ. ಹಂಗಾಗಿ ಚಿಕ್ಕದಾಗಿ ಒಂದೊಂದು ಹಾಕ್ತಾಯಿದ್ದೀನಿ. ಇವಾಗ ಆ ರಂಗೋಲಿ ಹೋದ್ರೂ ಬಾಗ್ಲ ಹತ್ರ ಹಾಕಿದ್ದೀನಲ್ವ ಅದಿರುತ್ತೆ ಅಂತ ಹೇಳ್ಬಿಟ್ಟು ಅಲ್ಲಿಗೂ ಇವಾಗ ಸಣ್ಣ ಸಣ್ಣದು ಹಾಕ್ತಾಯಿದ್ದೀನಿ ಅವಾಗವಾಗ. ಇವಾಗ ಹೂವನ್ನು ಎತ್ಕೊಂಬಂದು ಬಾಗಿಲಿಗೆ ಮತ್ತು ತುಳಸಿಗೆಲ್ಲನೂ ಹೂವು ಮುಡಿಸ್ಬಿಟ್ಟು ನಾನು ಒಳಗಡೆ ಬಂದೆ. ಇವಾಗ ಬಂದಿದ್ದ ತಕ್ಷಣವೇ ಸ್ವಲ್ಪ ಹಾಲಿತ್ತು, ಮಕ್ಕಳಿಗೆ ಹಾಲು ಕೊಡೋಣ, ನಮಗೆ ಮಾಲ್ಟ್ ಮಾಡೋಣ ಅಂತ ಅಂದ್ಕೊಂಡೆ. ನನ್ನ ಹಸ್ಬೆಂಡು ಮಾಲ್ಟ್ ಮಾಡಿ ಅದು ಸ್ವಲ್ಪ ತಣ್ಣಗಾಗಿ ನಾನು ಕುಡಿಯೋ ಅಷ್ಟೊತ್ತಿಗೆ ಟೈಮ್ ಆಗುತ್ತೆ, ನಂಗೆ ಆಲ್ರೆಡಿ ಟೈಮ್ ಆಗಿಬಿಟ್ಟಿದೆ, ಆಗಲ್ಲ ನನಗೆ ಬೇಡ ನೀನು ಮಾಡ್ಕೊ ಅಂದರು. ಆಮೇಲೆ ಹಂಗೆ ಕಳ್ಸೋಕ್ಕೂ ಮನಸ್ಸಾಗಲಿಲ್ಲ. ಟೀ ಬೇಡ ಅಂತ ಹೇಳಿ ಇದು ಮಾಡ್ತಾ ಇರ್ತೀವಿ, ಅಂದರೆ ಸ್ವಲ್ಪ ಅವಾಯ್ಡ್ ಮಾಡಬೇಕಂತ. ಬಟ್ ಏನಾಗಿದೆ ಅಂತಂದರೆ ನಾನು ನೋ ಶುಗರ್ ಚಾಲೆಂಜ್ ಕೂಡ ತೊಗೋಬೇಕಂತ ಅಂದ್ಕೊಂಡಿದ್ದೆ. ಈಗ ರೀಸೆಂಟಾಗಿ ವಿಶಾಲ್ ಮಾರ್ಟ್ದು ನಾನು ಶಾಪಿಂಗ್ ವಿಡಿಯೋ ಹಾಕಿದ್ನಲ್ವ, ಅಲ್ಲಿ ಆವಾಗ ನಾನು ಸಕ್ಕರೆ ತೊಗೊಂಬಂದಿದ್ವಿ. ಏನು ಟೀ ಪುಡಿ 1 kg tea ಪುಡಿಗೆ 8 kg ಸಕ್ಕರೆ ಫ್ರೀ ಅಂತ ಹೇಳಿ ಆಫರ್ ಇತ್ತು ಅಂತೇಳಿ, ಈಗ ಚಳಿಗೆ ಬಿಡೋಕ್ಕಾಗಲ್ಲ ಅಲ್ವಾ, ಟೀ ಕುಡಿಬೇಕು ಅಂತ ಅನಿಸುತ್ತೆ ಅಂತ ತೊಗೊಂಬಂದ್ಬಿಟ್ವಿ. ಆಮೇಲೆ ಡಿಸೈಡ್ ಮಾಡಿದೆ ನೋ ಶುಗರ್ ಚಾಲೆಂಜ್ ತೊಗೋಬೇಕಂತ. ಇವಾಗ ಸಕ್ಕರೆ ತೊಗೊಂಬಂದಿರೋದು ವೇಸ್ಟ್ ಆಗುತ್ತೆ, ಸ್ವಲ್ಪ ಮಟ್ಟಿಗೆ ಇಟ್ಕೊಂಡು ಸ್ವಲ್ಪ ಖಾಲಿಯಾಗೋವರೆಗೂ, ಈ ಅಷ್ಟೊತ್ತಿಗೆ ಸ್ವಲ್ಪ ಮಳೆ ಕಡಿಮೆ ಆಗುತ್ತೆ, ಅಲ್ಲಿವರೆಗೂ ಸ್ವಲ್ಪ ಟೀ ಕುಡಿಯೋಣ ಆಮೇಲೆ ಬಿಡೋಣ ಅಂತ ಅಂದ್ಕೊಂಡು ಮತ್ತೆ ಕುಡಿತಾ ಇದ್ದೀವಿ. ಆದರೆ ಅಷ್ಟೊಂದಿಲ್ಲ, ಮುಂಚೆ ಎಲ್ಲ ಏನು ಬೆಳಿಗ್ಗೆ ಆಗಿದ ತಕ್ಷಣವೇ ಟೀ ಬೇಕೇ ಬೇಕು ಅನ್ನೋ ಥರ ಇತ್ತಲ್ಲ, ಇವಾಗ ಆ ಥರ ಇಲ್ಲ. ಸ್ವಲ್ಪ ಬಿಸಿನೀರು ಕುಡ್ದಿದ ತಕ್ಷಣವೇ ನನಗೇನು ಅದ್ರ ಮೇಲೆ ಫೋಕಸ್ ಹೋಗ್ತಾ ಇಲ್ಲ. ಹಂಗಾಗಿ ಮಾಲ್ಟ್ ಮಾಡ್ಕೊಂಬಿಡ್ತೀನಿ ನಾನು. ಯಾವಾಗಾದರೂ ಸ್ವಲ್ಪ ಮಳೆ ಇನ್ನೂ ಬರ್ತಾನೆ ಇದೆ ಬೆಳಗ್ಗೆನೇ ಅಂದಾಗ ಕುಡಿಬೇಕು ಅಂತಿದ್ದಾಗ ಟೀ ಕುಡಿತಾ ಇದ್ದೀನಿ. ಇವಾಗ ಏನು ಹೇಳಿದೆ ಅಂತಂದರೆ, ನಾನು ಬೆಳಿಗ್ಗೆ ಬೇಗ ಎದ್ದೇಳೋದಕ್ಕೆ ಒಂದಷ್ಟು ಟಿಪ್ಸನ್ನು ಹೇಳ್ತೀನಿ ಅಂತ ಹೇಳಿದೆ ಅಲ್ವಾ, ಅದು ನಿಮಗೆ ಕೂಡ ಹೆಲ್ಪ್ ಆಗ್ಬೋದು. ನಾನು ಯಾವ ರೀತಿ ಏನು ಮಾಡ್ತಾಯಿದ್ದೀನಿ ಬೆಳಿಗ್ಗೆ ಬೇಗ ಎದ್ದೇಳೋದು ನನಗಂತೂ ತುಂಬ ಕಷ್ಟ ಅಂತಂದರೆ ಬೆಳಿಗ್ಗೆ ಎದ್ದೇಳೋದೇನೆ. ಹಂಗಾಗಿ ನಾನು ಇವಾಗ ಯಾವ ಥರ ಮಾಡ್ತಾಯಿದ್ದೀನಿ ಬೆಳಿಗ್ಗೆ ಬೇಗ ಎದ್ದೇಳೋದಕ್ಕೆ ಅನ್ನೋದನ್ನು ನಿಮಗೆ ಹೇಳಿದ್ರೆ ನಿಮಗೂ ಕೂಡ ನನ್ನ ಥರದವ್ರು ಇರ್ತೀರಾ ಅಂತ ಅನಿಸುತ್ತೆ. ಹಂಗಾಗಿ ನಿಮಗೂ ಹೆಲ್ಪ್ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ, ಅದಕ್ಕೆ ಶೇರ್ ಮಾಡಬೇಕಂತ ಅಂದ್ಕೊಂಡಿರೋದು. ಇದೆಲ್ಲದನ್ನು ತಿಳ್ಕೊಂಡ್ಮೇಲೆ ಅದನ್ನು ಟ್ರೈ ಮಾಡಿ ನೋಡಿ, ಏನಾದರೂ ರಿಸಲ್ಟ್ ಬಂತು ಪರವಾಗಿಲ್ಲ, ನಾವು ಬೆಳಿಗ್ಗೆ ಬೇಗ ಎದ್ದೇಳೋಕೆ ಆಗ್ತಾಯಿದೆ ಅನ್ನೋದು ಏನಾದರೂ ರಿಸಲ್ಟ್ ಬಂತು ಅಂತಂದರೆ ನನಗೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ, ಓಕೆನಾ? ಅದನ್ನು ಹೇಳೋದಕ್ಕಿಂತ ಮುಂಚೆ ಏನಪ್ಪ ಅಂತಂದರೆ, ನನ್ನ ಹಸ್ಬೆಂಡ್ ಜೊತೆ ವೀಡಿಯೋಸ್ನ ಮಾಡಿದ್ರೆ ತುಂಬ ಜನಕ್ಕೆ ಇಷ್ಟ ಆಗ್ತಾಯಿದೆ. ಬಟ್ ಏನು ಅಂತಂದರೆ ಓನ್ ವಾಯ್ಸ್ ಹಂಗೆ ಇಡೋದಕ್ಕೆ ನಮ್ಮ ಮನೆ ಹತ್ರ ವೆಹಿಕಲ್ ಸೌಂಡೆಲ್ಲ ಜಾಸ್ತಿ ಇದೆ, ಅದಕ್ಕೆ ಸ್ವಲ್ಪ ಮೈಕ್ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ತೊಗೊಳ್ಳೋವರೆಗೂ ಸ್ವಲ್ಪ ಕಷ್ಟನೇ. ಇವತ್ತು ಬ್ರೇಕ್ಫಾಸ್ಟಿಗೆ ಆಲೂಗಡ್ಡೆ ಗೊಜ್ಜು ಮತ್ತು ರೈಸನ್ನು ಮಾಡ್ಕೋತಾ ಇದ್ದೀನಿ. ಗೊಜ್ಜು ರೆಸಿಪಿನ ನಾನು ಇವತ್ತು ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಕರೆಂಟ್ ಏನೋ ಹೋಯಿತು ಅನಿಸುತ್ತೆ ಮಧ್ಯದಲ್ಲಿ, ಹಂಗಾಗಿ ನನಗೆ ಅದನ್ನು ಒಗ್ಗರಣೆ ಮಾಡುವಾಗ ಅಷ್ಟು ಕ್ಲಾರಿಟಿ ಬರಲಿಲ್ಲ ಅಂತ ಹೇಳ್ಬಿಟ್ಟು ನಾನು ಅದನ್ನು ಆ್ಯಡ್ ಮಾಡಿಲ್ಲ. ಅಕಸ್ಮಾತ್ ಏನಾದರೂ ಆಲೂಗೆಡ್ಡೆ ಗೊಜ್ಜು ರೆಸಿಪಿ ಬೇಕು ಅಂತ ಅಂದರೆ ಕಮೆಂಟ್ ಮಾಡಿ ತಿಳಿಸಿ, ನಾನು ಅದನ್ನು ಕೂಡ ನೆಕ್ಸ್ಟ್ ವೀಡಿಯೋದಲ್ಲಿ ಯಾವತ್ತಾದರೂ ಮಾಡಿದಾಗ ಶೇರ್ ಮಾಡ್ಕೋತೀನಿ. ಯಾಕಂದರೆ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಬಂದಿರುತ್ತೆ. ಈ ಮಳೆಗಾಲಕ್ಕಂತೂ ಹೇಳಿ ಮಾಡಿಸಿದಂಥ ರೆಸಿಪಿ ಅಂತಲೇ ಹೇಳ್ಬೋದು.
ಬಾಕ್ಸಿಗೆ ಹಾಕ್ದಾಗ್ಲೂ ಅಷ್ಟೇ ತಣ್ಣಗಾಗಿದೆ ತಿನ್ನೋಕ್ಕಾಗಲ್ಲ, ಆ ಥರ ಏನೂ ಅನಿಸಲ್ಲ, ಅದು ಚೆನ್ನಾಗಿರುತ್ತೆ, ಖಾರ ಖಾರವಾಗಿರುತ್ತಲ್ವ, ಹಂಗಾಗಿ ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಹಾಗಾಗಿ ಈ ಒಂದು ರೆಸಿಪಿನ ಜಾಸ್ತಿ ನಾನು ಮಳೆಗಾಲದಲ್ಲೇ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಜೊತೆಗೆ ಏನು ಮಾಡೋದಪ್ಪ, ಏನು ಮಾಡೋಕ್ಕೂ ಮೂಡಿಲ್ಲ ಅಂತ ಅನ್ನಿಸ್ತಾ ಇರುತ್ತಲ್ವ, ಆವಾಗ ಈ ರೆಸಿಪಿ ಮಾಡ್ಕೊಳ್ಳೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಹಂಗಾಗಿ ಅಂದರೆ ಬೇಗ ಆಗುತ್ತಲ್ವ, ಹಾಗಾಗಿ ಇವಾಗ ಸ್ವಲ್ಪ ನೇರಳೆ ಹಣ್ಣು ತೊಗೊಂಬಂದಿದ್ರು ನಿನ್ನೆ, ಅದನ್ನು ನಾನು ಸ್ವಲ್ಪ ಉಪ್ಪಾಕಿ ಇಟ್ಬಿಡೋಣ. ಸ್ವಲ್ಪ ಉಪ್ಪು ಹತ್ಕೊಂಡ್ರೆ ಮಕ್ಕಳಿಗೆ ಬಾಕ್ಸಲ್ಲಿ ಹಾಕಿದ್ರೆ ಮಧ್ಯಾಹ್ನಕ್ಕೆ ತಿನ್ಕೋತಾರೆ ಅಂತ ಹೇಳಿ ವಾಶ್ ಮಾಡಿ ಉಪ್ಪಾಕಿ ಇಡ್ತಾಯಿದ್ದೀನಿ. ಇವಾಗ ನಾನು ಗೊಜ್ಜುಗೆ ಸ್ವಲ್ಪ ಟೊಮೊಟೊ ಈರುಳ್ಳಿ ಎಲ್ಲ ಬೇಕಿತ್ತು, ಅದನ್ನು ಕಟ್ ಮಾಡ್ಕೊತ ನನ್ನ ಹಸ್ಬೆಂಡ್ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ದೀನಿ. ಅಲ್ಲಿದು ಅಷ್ಟೇ ಓನ್ ವಾಯ್ಸ್ ಆ್ಯಡ್ ಮಾಡೋದಕ್ಕೆ ಏನಾಯಿತು ಅಂತಂದರೆ ಒಳಗಡೆನೇ ಏನೋ ಸೈಡು ಬೇರೆ ಸೌಂಡ್ ಎಲ್ಲನೂ ಸ್ವಲ್ಪ ಜಾಸ್ತಿ ಕೇಳಿಸ್ತಾ ಇರುತ್ತೆ, ನಾವು ಮಾತಾಡೋ ವಾಯ್ಸು ಕೇಳಿಸೋದಿಲ್ಲ. ಹಂಗಂತ ಹೇಳಿ ಮೊಬೈಲ್ನ ನಮ್ಮ ಮುಂದೆನೇ ಇಟ್ಕೊಂಡು ಕೂತ್ಕೊಳ್ಳೋದಕ್ಕಾಗಲ್ಲ. ಹಂಗಾಗಿ ನಾನು ಇಲ್ಲಿದು ಅಷ್ಟೇ ವಾಯ್ಸು ನಾನು ಏನು ಆ್ಯಡ್ ಮಾಡ್ತಾಯಿಲ್ಲ. ಹೊರಗಡೆ ಹೊರಟ್ರಲ್ವ, ಡ್ಯೂಟಿಗೆ ಹೊರಟಾಗ ಸ್ವಲ್ಪ ಓನ್ ವಾಯ್ಸು ಆ್ಯಡ್ ಆಗಿದೆ, ಅಲ್ಲಿನೂ ಸಿಕ್ಕಾಪಟ್ಟೆ ಸೌಂಡ್ ಬಂದಿದೆ. ಆದರೆ ಯಾವ ಥರ ಅನ್ನಿಸ್ತು, ಅಲ್ಲಿ ಕೇಳಿಸ್ತಾ ಇದೆಯಾ ಏನು ಎತ್ತ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಓನ್ ವಾಯ್ಸಲ್ಲಿ ನಾವಿಬ್ಬರೂ ವೀಡಿಯೋ ಮಾಡಿದ್ರೆ ಇಷ್ಟ ಆಗುತ್ತಾ ನಿಮಗೆ, ಯಾವ ಥರ ವೀಡಿಯೋಸ್ ಬೇಕು ಅನ್ನೋದನ್ನು ಪ್ಲೀಸ್ ಕಮೆಂಟ್ ಮಾಡಿ. ನನಗೆ ಗೊತ್ತಾಗುತ್ತೆ ನಿಮಗೆ ಈ ಥರ ವೀಡಿಯೋಸ್ ಇಷ್ಟ ಆಗ್ತಾಯಿದೆ, ನಾನು ಆ ಥರ ಮಾಡಬೇಕು ಅಂತ. ಹಂಗಾಗಿ ಇವಾಗೇನಿಲ್ಲ, ಅವ್ರು ಹೋಗೋಷ್ಟೊತ್ತಿಗೆ ಬೇಗ ಬೇಗ ಈರುಳ್ಳಿ ಟೊಮೊಟೊ ಎಲ್ಲ ಕಟ್ ಮಾಡಿಕೊಂಡೆ. ಮಕ್ಕಳು ಪಾಡಿಗೆ ಮಕ್ಕಳು ರೆಡಿ ಆಗ್ತಾ ಇರ್ತಾರೆ. ನಾನು ಲಾಸ್ಟ್ ವೀಡಿಯೋದಲ್ಲಿ ಒಂದು badnews ಹೇಳ್ತೀನಿ ಅಂತ ಹೇಳಿದ್ದೆ, ಅದನ್ನು ಹೇಳಿರಲಿಲ್ಲ. ಏನಪ್ಪ ಅಂತಂದರೆ ನನ್ನ ಮಗಳು ವೀಡಿಯೋ ಮಾಡ್ತಾ ಇದ್ಲಲ್ವ, ಅದನ್ನು ಸ್ಟಾಪ್ ಮಾಡಿದ್ದಾಳೆ.
ನನ್ನ ಕಾರು, ಅದು ನನ್ನ ಬೈಕು, ಇದು ನನ್ನ ಸಿಲಿಂಡ್ರು, ಇದು ನನ್ನ ಕಾರು. ದೊಡ್ಡದಾ? ಎರಡು ಹಾಕೊಂಬರ್ತೈತೆ. ಬೇಗ ಬರ್ತೈತೆ, ಅಲ್ಲಿಗೆ ಬರ್ತೈತೆ ಒಂದು 10 ಗಂಟೆ ಒಳಗೆ. ಹಾಂ, ಏ ಇಲ್ಲ ಇಲ್ಲ. ಯಾವ ಒಂದು ಬೆಳ್ಳುಳ್ಳಿನ ಬಂದು ಈರುಳ್ಳಿ ಬರಲಿಲ್ಲಲ್ಲ,
ಹಾಂ,
ಈರುಳ್ಳಿನೆಲ್ಲ ಬಂದು ಬೆಳ್ಳುಳ್ಳಿ ಬರಲಿಲ್ಲ.
ಎಲ್ಲ ಹಾಕಿದ್ ಬೆಳ್ಳುಳ್ಳಿ.
ಎಲ್ಲ ಕೀರಿ ಬಂದಿದ್ದು ಯಾರು ಕಿತ್ತಿದ್ದ? ಅಮ್ಮನ ಅಮ್ಮನ ಅನ್ಸುತ್ತೆ. ಇದೊಂಚೂರು ಕೀಳ್ತು ಅರ್ಧ ಹಾಕಿರ್ತಾರೆ.
ಅವರನ್ನು ಡ್ಯೂಟಿ ಕಳಿಸಿದ ತಕ್ಷಣವೇ ನನ್ನ ಮಕ್ಕಳು ಸ್ಟಾರ್ಟ್ ಆಗಿಬಿಡುತ್ತೆ. ಇವಾಗ ಬೆಳಿಗ್ಗೆ ಬೇಗ ಎದ್ದೇಳೋದಕ್ಕೆ ಟಿಪ್ಸ್ ಅಂದರೆ ಏನಪ್ಪ, ನಮ್ಮ ಮನೆ ಹತ್ರ ವಾತಾವರಣ ನೋಡಿ ಎಷ್ಟು ಚೆನ್ನಾಗಿದೆ, ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಅದು ಅಷ್ಟೇ, ನಿಮ್ಗೆ ಯಾವ ಥರ ಬೇಕೋ ಆ ಥರ ವೀಡಿಯೋಸ್ನ ನಾನು ಮಾಡೋದಕ್ಕೆ ಟ್ರೈ ಮಾಡ್ತೀನಿ, ಓಕೆನಾ? ಬೆಳಗ್ಗೆ ಏನು ಟಿಪ್ ಅಂದರೆ, ನಾನು ಮೊಬೈಲ್ನ ಅಲಾರಾಮ್ ಇಟ್ಟಿರೋ ಮೊಬೈಲ್ನ ಸ್ವಲ್ಪ ದೂರ ಇಟ್ಬಿಡ್ತೀನಿ. ಅದನ್ನು ಆಫ್ ಮಾಡೋಕ್ಕೆ ಎದ್ದಿದ ತಕ್ಷಣವೇ, ಇವಾಗ ಚಳಿಗಾಲ ಆಗಿರೋದ್ರಿಂದ ಯೂರಿನ್ ಪಾಸ್ ಮಾಡಬೇಕಂತ ಅನ್ನಿಸ್ತಾ ಇರುತ್ತಲ್ವ, ಆವಾಗ ವಾಶ್ರೂಮಿಗಂತೂ ಪಕ್ಕ ಹೋಗ್ತೀವಿ. ಹೋಗಿದ ತಕ್ಷಣವೇ ಅಲ್ಲಿ ಸ್ವಲ್ಪ ಮುಖ ತೊಳ್ಕೊಂಡು ಬಂದುಬಿಟ್ವಿ ಅಂದರೆ ನಿದ್ದೆ ಹೋಗ್ಬಿಡುತ್ತೆ. ಅದು ಒಂದು ಟಿಪ್ಸು. ಮತ್ತು ಬೇಗ ಎದ್ದೇಳಬೇಕಲ್ವ, ಅಲಾರಾಮ್ ಹೊಡೆದಿದ ತಕ್ಷಣ ಎದ್ದು ಬರಬೇಕಲ್ವ, ನಿದ್ದೆ ಹೋಗಬೇಕಲ್ವ, ಹಂಗೆ ಅದನ್ನು ನೋಡ್ಕೊಂಡು ಹೋದರೆ ರಾತ್ರಿ ಸ್ವಲ್ಪ ಬೇಗ ಮಲ್ಕೋಬೇಕಾಗುತ್ತೆ. ನಾವು ಸ್ವಲ್ಪ ಹಂಗೇನೆ ಬೇಗ ಮಲ್ಕೋತಾ ಇದ್ದೀವಿ, 9:30ಗೆಲ್ಲನೂ ಮಲ್ಗೋದಕ್ಕೆ ಹೋಗ್ಬಿಡ್ತೀವಿ. ಮುಂಚೆ ಎಲ್ಲ ಏನೋ 10:30 11 ಗಂಟೆ ಆದ್ರೂ ಮಲ್ಕೊಳ್ತಿರ್ಲಿಲ್ಲ, ಅದು ಸ್ವಲ್ಪ ಪ್ರಾಬ್ಲಮ್ ಆಗ್ತಾಯಿತ್ತು. ಅದಾದಮೇಲೆ ಇನ್ನೊಂದೇನಪ್ಪ ಅಂತಂದರೆ, ರಾತ್ರಿಯೇ ನಾವು ಏನು ಮಾಡಬೇಕು, ತಿಂಡಿ ಆಗಲಿ ಬೆಳಗ್ಗೆ ಎದ್ದಿದ ತಕ್ಷಣ ಯಾವ ಕೆಲಸ ಫಸ್ಟು, ಈ ಥರ ಡಿಸೈಡ್ ಮಾಡ್ಕೊಂಡಿರಬೇಕು. ಅಂದರೆ ಪ್ಲ್ಯಾನ್ ಥರ ಮಾಡ್ಕೊಂಡಿರಬೇಕು. ಈಗ ನಾನು ಬೆಳಗ್ಗೆ ಎದ್ದಿದ ತಕ್ಷಣವೇ ಸ್ವಲ್ಪ ಬಿಸಿನೀರು ಕುಡಿದ್ಬಿಟ್ಟು ಡ್ರೈ ಫ್ರೂಟ್ಸ್ ತಿಂದ್ಬಿಟ್ಟು exercise ಸ್ಟಾರ್ಟ್ ಮಾಡ್ಕೊಂಬಿಡ್ತೀನಿ. ಅದಾಗಿದ ತಕ್ಷಣ ಬಾಗಿಲು ನೀರು ಹಾಕಿ ಬರ್ತೀನಿ. ಅದಾದ ತಕ್ಷಣವೇ ತಿಂಡಿಗೆಲ್ಲನೂ ರೆಡಿ ಮಾಡ್ಕೊಳ್ಳೋಕ್ಕೆಲ್ಲ ಸರಿ ಹೋಗ್ಬಿಡುತ್ತೆ. ಈ ಥರ ಪ್ಲ್ಯಾನ್ ಮಾಡ್ಕೊಂಬಿಟ್ಟಿರ್ತೀನಿ. ಆವಾಗ ನನಗೆ ಬೇಗ ಎದ್ದೇಳೋದಕ್ಕೆ ಹೆಲ್ಪ್ ಆಗುತ್ತೆ. ಇದು ಟಿಪ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದನ್ನು ಒಂದು ಸಲ ಟ್ರೈ ಮಾಡಿ ನೋಡಿ, ನಿಮಗೂ ಇಷ್ಟ ಆಗ್ಬೋದು. ಇವಾಗ ನನ್ನ ಮಗ ಬಿಟ್ಟೋಗ್ತಾ ಇದ್ದ ನನ್ನ ಮಗಳನ್ನು, ಅವಳು ಬೇಕು ಅಂತ ಬಿಟ್ಟೋಗಿಲ್ಲ, ಟೈಮ್ ಆಗಿಲ್ಲ ಅಂದ್ರೂ ಅಂತ ಹೇಳ್ತಾ ಇದ್ದೆ. ನನ್ನ ಮಗಳು ಯಾಕೋ ಇವತ್ತು ಸ್ವಲ್ಪ ಟೈಮ್ ಮಾಡ್ಕೊಂಬಿಟ್ಟಿದ್ಲು, ಅದನ್ನು ಬಿಟ್ಟಿದ್ದೀನಿ ಮಮ್ಮಿ, ಇದನ್ನು ಬಿಟ್ಟಿದ್ದೀನಿ ಅಂತ. ಅದರಲ್ಲೂ ಹೂವು ಬೇರೆ ಕಿತ್ಕೊಂಡು ಹೋಗ್ತಾ ಇದ್ಲು, ಅದನ್ನು ಹೇಳ್ತಾ ಇದ್ದೆ ಅವಳು ಟೈಮ್ ಆದರೂ ಹೂವು ಬಿಡಬೇಡ ಅಂತ. ಇದಾಗಿತ್ತು ಇವತ್ತಿನ ವಿಡಿಯೋ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ.